ಅಣ್ಣ ಚಿತ್ರದ ಟ್ರೇಲರ್ನ ನೀವು ಕೂಡ ಫಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ನೋಡ್ತಿರೋದು ಹೇಗ ಟ್ರೇಲರ್ ನಮ್ ಏನು ಮಾಡೋದು ಚಂದನೆ ಯಾಕಂದರೆ ಏನೇ ಮಾಡೋದು ನಮ್ಮ ಸಿನಿಮಾ ನಮ್ಮ ಥರ ನಾವು ಯಾವಾಗಲೂ ಎಲ್ಲ ಇಷ್ಟಪಡ್ತೀವಿ ಬಟ್ ಅಲ್ಟಿಮೇಟ್ಲಿ ಇದು ಜನಗಳಿಗೋಸ್ಕರ ಮಾಡೋದ್ರಿಂದ ಅವ್ರ ಅಭಿಪ್ರಾಯ ನಮ್ಗೆ ಮುಖ್ಯ ಆಗುತ್ತೆ ತುಂಬ ಮಜಾ ಇತ್ತು ರಾಜಭೀರ್ ಶೆಟ್ಟಿ ಅವರು ಉಪೇಂದ್ರ ಅವ್ರ ಜೊತೆ ಮಾಡೋದು ಭಾಳ ಮಜಾ ಆಯಿತು ಯಾಕಂದ್ರೆ ಯಾವೇ ಹೇಳ್ತಾ ಇದ್ದರು ಉಪೇಂದ್ರ ನನ್ನ ಫೇವ್ರೆಟ್ ಪರ್ಸನ್ ಅಂತ ಯಾವ್ದು ಅಷ್ಟೇ ಉಪೇಂದ್ರ ನನ್ನ ಫೇವ್ರೇಟ್ ರಾಜ್ಬೀರ್ ಶೆಟ್ಟಿ ಅಷ್ಟೇ ಅಮೇಝಿಂಗ್ ಪ್ರಮೋದ್ ಇದ್ದಾರೆ ಅರ್ಜುನ್ ಜನೇ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದ್ದಾರೆ ಆ್ಯಂಡ್ ಸುಧಾರಣೆಯವರು ಒಂದು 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 ಆಗಿ ಮಾಡಿದ್ದಾರೆ ಅದು ತುಂಬ ಚೆನ್ನಾಗಿರುತ್ತೆ ನೋಡಿ ಅಲ್ಲಿ ಬಂದು ಅನುಭವಿಸ್ಬೇಕು ರಮೇಶ್ ರೆಡ್ಡಿ ಅವರು ಐ ಥಿಂಕ್ ಎವ್ರಿ ಬಡಿ ಎಲ್ಲ ಎಲ್ಲ ಕ್ರೆಡಿಟು ರಮೇಶ್ ರೆಡ್ಡಿ ಅವರಿಗೆ ಹೋಗ್ಬೇಕು ಯಾಕಂದರೆ ಇಂಥ ಒಂದು ಸಿನಿಮಾ ಕೈ ಹಾಕೋದು ದೊಡ್ಡ ವಿಷಯ ಅದರಲ್ಲಿ ಇಂಟ್ರೆಸ್ಟ್ ತಗೊಂಡು ಆ್ಯಂಡ್ ಅರ್ಜುನ್ ಜನ್ಯ ಸ್ಕ್ರಿಪ್ಟಿಂಗ್ ಇರ್ಬೋದು ಫಸ್ಟಿಂದ ಫಸ್ಟೇ ನಮಗೆ ಈ ಇದು ನೋಡೋಕ್ಕೂ ಮುಂಚೆ ನಾವು ಅನಿಮೇಷನಲ್ಲಿ ನೋಡಿದ್ವಿ ಇಡೀ ಸಿನಿಮಾ ಅಂತ ತೋರಿಸಿದ್ರು ಅದೇ ಇಂಟೆಲಿಜೆಂಟ್ ಅವರು ಇವಾಗ ನೋಡ್ತೀನಿ ನನಗೇನೂ ಗೊತ್ತಿಲ್ಲ ಒಂದು ಥರ್ಡ್ ಸಿಕ್ಸ್ ಅಂತ ಹೇಳ್ತಾ ಹೇಳ್ತಾಯಿದ್ದೆ ಸಿನಿಮಾ ರಿಲೀಸ್ ಆದಮೇಲೆ ಅರ್ಜುನ್ ಜನ್ಯ ಎಲ್ಲೋ ಹೋಗ್ತಾರೆ ಅವರು ಇಲ್ ಬಿ ಇದು ನಾನು ನಮ್ಮ ಪಿಚ್ಚರ್ ಅಂತ ನಾನು ಹೇಳ್ತಿಲ್ಲ ಬಟ್ ಆ್ಯಸ್ ಅನ್ ಅಭಿಮಾನಿಯಾಗಿ ಇ ಯಾಸ್ ಡನ್ ಅ ವೆರಿ ಗುಡ್ ಜಾಬ್ ಇ ಯಾಸ್ ವರ್ಕ್ ವೆರಿ ಹಾರ್ಡ್ ಆ್ಯಂಡ್ ನಾವೆಲ್ಲ ಬಂದು ವರ್ಕ್ ಮಾಡಿದ್ದೀವಿ ಅಷ್ಟನ್ನೇ ಬಟ್ ವಿ ಹ್ಯಾವ್ ಸಪೋರ್ಟೆಡ್ ಎಮ್ ಆ್ಯಂಡ್ ಫಾರ್ ಹಿಮ್ ಈ ಶುಡ್ ಗೆಟ್ ಅ ವೆರಿ ಗುಡ್ ನೇಮ್ ಅನ್ನೋದು ನನ್ನ ಆಸೆ ಆ್ಯಂಡ್ ಪ್ರೊಡ್ಯೂಸರ್ ಅಮೇಝಿಂಗ್ ಅಣ್ಣ ಇಲ್ಲಿವರೆಗೂ ವೇದಿಕೆಗಳಲ್ಲಿ ನಿಮ್ಮ ಡಾನ್ಸ್ಗೆ ನಿಮ್ಮ ಎನರ್ಜಿಗೆ ನಾವು ಪ್ರೀತಿಯಿಂದ ದೃಷ್ಟಿ ತೆಗೆತಿದ್ವಿ ಆದರೆ ಟ್ರೈಲಲ್ಲಿ ಟ್ರೈಲರಲ್ಲಿ ಬಂದಂಥ ಆ ಚೆಲುವೆಗೆ ಐ ಥಿಂಕ್ ಇದು ಆ ಗೆಟ್ ಅಪ್ ಜೆ ಮಾಡಿದೆ ಚಿಂತನ್ ಅವ್ರೇ ಚಿತ್ರನಾ ಚಿಂತೆ ಚಿದು ಚಿದು ಅವ್ರೇನ ಹಾ ಮಂಗಳೂರಿನವ್ರು ಆ್ಯಕ್ಚುಲಿ ಆಗಿ ಬಾಂಬೆ ಇದ್ದಾರೆ ಈ ಡಿಡ್ ದ್ಯಾಟ್ ಅಂಡ್ ಫ್ಯಾಂಟಾಸ್ಟಿಕ್ ಜಾಬ್ ಅವರು ಅವ್ರು ಆಲ್ಮೋಸ್ಟ್ ಗೋಸ್ಟ್ ಎಲ್ಲ ಸಿನ್ಮಾ ಬೈದೆ ಬರೆಸಿ ನನಗೆ ಎಲ್ಲ ಪಿಚ್ಚರ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅವರು ಅನ್ ಅಮೇಜಿಂಗ್ ಇವಾಗ ಬೇಡ ಸಸ್ಪೆನ್ಸ್ ಬಂದು ನೋಡಿ ಸಿನ್ಮಾ ನಂಗೆ